ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಅಮೃತೇಶ್ವರ ದೇವಸ್ಥಾನ ನೋಡ್ಕೊಂಬರೋಣ. ಇದು ತರೀಕೆರೆ ಹತ್ರ ಬರುತ್ತೆ. ತರೀಕೆರೆ ಹತ್ರ Amruthapura ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಬರುತ್ತೆ. ತರೀಕೆರೆಯಿಂದ ಒಂದು 10 ಕಿಲೋಮೀಟ್ರ್ ದೂರ ಆಗುತ್ತೆ. ಬೆಂಗಳೂರಿಂದ ಆದರೆ ಒಂದು 260 ಕಿಲೋಮೀಟ್ರ್ ಆಗುತ್ತೆ. ಹಾಸನದಿಂದ ಒಂದು 110 ಕಿಲೋಮೀಟ್ರ್, ಚಿಕ್ಕಮಗಳೂರಿಂದ ಒಂದು 67 ಕಿಲೋಮೀಟ್ರ್ ದೂರದಲ್ಲಿದೆ. ದೇವಸ್ಥಾನ ಬಂದು ಹೊಯ್ಸಳರ ಕಾಲದ್ದು, ಸುಮಾರು ಒಂದು 900 ವರ್ಷ ಹಳೆಯ ದೇವಸ್ಥಾನ. ಇದನ್ನು ಕಟ್ಸಿರೋದು ಹೊಯ್ಸಳ ರಾಜ ಎರಡನೇ ವೀರಬಲ್ಲಾಳ ಅಂತ 1192ನೇ ಇಸ್ವಿಲಿ ಕಟ್ಸಿರೋದು. ಇದಕ್ಕೂ ಒಂದು ಏನಂದರೆ, ಹೊಯ್ಸಳರಿಗೂ ಮತ್ತು ಇವ್ರಿಗೂ ಗುರ್ಜರ್ಗೂ ಯುದ್ಧ ನಡೆಯುತ್ತಂತೆ. ಆ ಯುದ್ಧದಲ್ಲಿ ಈ ದಂಡನಾಯಕ ಅಮೃತ ಅಂತ ಇರ್ತಾರೆ, ಅವ್ರಿಗೆ ಮೋಸದಿಂದ ಇವರು ಸಾಯಿಸಿಬಿಡ್ತಾರೆ. ಯಾರು? ರಾಜನ ದಂಡನಾಯಕಂಗೆ ಗುರ್ಜರು. ಅದು ಅವರಿಬ್ಬರು ಫ್ರೆಂಡ್ಸ್ ಇರ್ತಾರೆ. ಅದೇ ಕೊರಗಲ್ಲಿ ಇವನಿಗೊಂದು ಇದು ಕಟ್ಸೋಣ ಅಂದ್ಬಿಟ್ಟು ನೆನಪಿಗೆ ಒಂದು ದೇವಸ್ಥಾನ ಕಟ್ಸಿರೋದು, ಅಮೃತೇಶ್ವರ ದೇವಸ್ಥಾನ. ನೋಡಿ, ಇದೇ ದೇವಸ್ಥಾನ. ಇಲ್ಲಿ ಸೈಡಲ್ಲೆಲ್ಲ ಪಾರ್ಕಿಂಗಿಗೆ ಜಾಗ ಇದೆ. ಇದು ಟೈಮಿಂಗ್ಸ್ ಬಂದು ಬೆಳಗ್ಗೆ 6ರಿಂದ ಸಂಜೆ 6 ಗಂಟೆ ತನಕ ತೆಗ್ದಿರ್ತಾರಂತೆ. ನೋಡಿ, ಇಲ್ಲಿ ದೇವಸ್ಥಾನ ಪಕ್ಕ ಆ ಕಡೆ ಮುಂದೆ ಗಾರ್ಡನ್ ಎಲ್ಲ ಇದೆ. ಇಲ್ಲಿ ಗೋಡೆ ಮೇಲೆ ನೋಡಿ, ಈ ಥರ ಸರ್ಕಲ್ ಆಕಾರದಲ್ಲಿ ಒಂದೊಂದೇ ಕೆತ್ತನೆ ಮಾಡಿದ್ದಾರೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ದೇವಸ್ಥಾನನೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಎಂಟ್ರೆನ್ಸ್ ಹತ್ರನೂ ಒಂದು ಕೆತ್ತನೆ ಚೆನ್ನಾಗಿದೆ ಅದು. ಅಲ್ಲಿ ಗಣೇಶ ಡ್ಯಾನ್ಸ್ ಮಾಡ್ತಿರೋದೊಂದು, ಇದೇನೋ ಚಕ್ರ ಇದೆ. ಈಗ ಸುಮಾರು ಬೇರೆ ಬೇರೆ ಟೈಪು ಮಾಡಿದ್ದಾರೆ. ದೇವಸ್ಥಾನದ ಇದನ್ನು ಕೆತ್ತನೆ ಎಲ್ಲ ಮಾಡಿರೋದು ಜಕಣಾಚಾರಿ ಶಿಷ್ಯ ಅಂತ, ಮಲ್ಲಿ ತಮ್ಮಣ್ಣ ಅಂತ ಯಾರೋ ಜಕಣಾಚಾರಿ ಶಿಷ್ಯ, ಅವರು ಕೆತ್ತಿರೋದೆಲ್ಲ ಅದು. ಅದರ ಕೆತ್ತನೆಗಳೆಲ್ಲ ಚೆನ್ನಾಗಿದೆ. ನೋಡಿ, ಇಲ್ಲಿ ಕೆಳಗೆಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಲ್ಲಿ ಒಳಗೆ ಪಿಲ್ಲರ್ಸ್ ಎಲ್ಲ ನೋಡಿ. ಒಳಗೆ ಫೋಟೋ ತೆಗಿಯಂಗಿಲ್ಲ ಅಂತ ಸುತ್ತ ಕಾಣ್ಬೇಕಾದ್ರೆ ಅಲ್ಲಿ ತಕ್ಕೊಳ್ರಿ ಅಂದರು. ಸರಿ, ಒಂದು ರೌಂಡು ನೋಡ್ಕೊಂಬರೋಣ. ನೋಡಿ, ಇಲ್ಲಿ ಕೆಳಗೆ ನೋಡಿ, ಎಲ್ಲ ಬೇರೆ ಕಡೆ ಎಲ್ಲ ಆನೆ ಕುದುರೆ ಕೆತ್ತನೆ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಕೆಳಗಿನ ರೋ ಫುಲ್ಲು ಈ ಥರ ಗೋಪುರದ ಸ್ಟ್ರಕ್ಚರ್ ಮಾಡಿ ಕೆತ್ತಿರೋದು ಇದು. ಮತ್ತು ಒಂದು ಸೈಡಲ್ಲಿ ರಾಮಾಯಣ ಕತೆ, ಇನ್ನೊಂದು ಸೈಡಲ್ಲಿ ಮಹಾಭಾರತದ ಕತೆ. ಇಲ್ಲಿ ಇದು ಶಾಸನ ಥರ ಇದೆಯಲ್ಲ, ಇದು ಜನ ಬರ್ದಿರೋ ಕವಿತೆಗಳನ್ನು ಅಲ್ಲಿ ಇದು ಮಾಡಿದ್ರದಂತೆ. ಮತ್ತು ಇಲ್ಲಿ ಅಮೃತೇಶ್ವರ ದೇವಸ್ಥಾನ ಪಕ್ಕದಲ್ಲಿ ಶಾರದಾಂಬೆ ದೇವಸ್ಥಾನವೂ ಇದೆ. ಅಂದರೆ ಇದು ಅಕ್ಷರಾಭ್ಯಾಸ ಎಲ್ಲ ಇಲ್ಲೂ ಮಾಡ್ತಾರೆ. ಶೃಂಗೇರಿಲಿ ಮಾಡ್ತಾರಲ್ಲ, ಶೃಂಗೇರಿ ಶಾರದಾಂಬೆ ದೇವಸ್ಥಾನದಲ್ಲಿ ಅದೇ ಥರ ಇಲ್ಲೂ ಬಂದು ಅಕ್ಷರಾಭ್ಯಾಸ ಮಾಡಿಸ್ಬೋದು. ನೋಡಿ, ಇದೇ ಅದು ಶಾರದಾಂಬೆ ದೇವಸ್ಥಾನ.
ಮತ್ತು ಈ ಅಮೃತೇಶ್ವರ ದೇವಸ್ಥಾನದ ವಿಶೇಷತೆ ಏನಂದರೆ, ಇದು ಲಿಂಗ ತಂದಿರೋದು ನೇಪಾಳದಿಂದ. ನೇಪಾಳ ಗಂಡಕಿ ನದಿ ಹತ್ರ ಸಾಲಿಗ್ರಾಮದಲ್ಲಿ ಲಿಂಗ ತಂದು ಮಾಡಿರೋದು, ಅಂದರೆ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡಿರೋದು. ಆಮೇಲೆ ಒಳಗೆ ಅದು ಗರ್ಭಗುಡಿ ಹತ್ರ ಒಂದು ದೀಪ, ನಂದಾದೀಪ ಅಂತ ದೀಪ ಉರಿತಾ ಇದೆ. ಇದು ಸುಮಾರು ಒಂದು 200 ವರ್ಷದಿಂದ ಹಂಗೆ ಉರಿತಿದೆ, ಅಂದರೆ ಆಫ್ ಆಗಿಲ್ಲ. ಆವಾಗಿಂದ ಉರಿಸ್ತಾನೆ ಬಂದಿದ್ದಾರೆ. ಯಾರು ಮೈಸೂರು ಮಹಾರಾಜರು, ಮುಮ್ಮಡಿ ಕೃಷ್ಣರಾಜರು ಇದ್ರಲ್ಲ, ಅವರು ಬಂದು ಅಲ್ಲಿ ದೀಪ ಹಚ್ಚಿದ್ದಂತೆ. ಆ ದೀಪನ ಇದುವರೆಗೂ ಈ ಅರ್ಚಕ ವರ್ಗದವರು ಆರಕ್ಕೆ ಬಿಟ್ಟಿಲ್ಲ. ಅದೊಂದು ವಿಶೇಷತೆ ಇಲ್ಲಿ. ಬಟ್ ದೇವಸ್ಥಾನನೂ ನೋಡಿ ಹಂಗೆ ಇದೆ ಎಲ್ಲ. ಹೊಯ್ಸಳ ಆರ್ಕಿಟೆಕ್ಚರ್ದು ಕೆತ್ತನೆಗಳೆಲ್ಲ ನೋಡಿ ಎಷ್ಟು ಮಿನಿಯೇಚರ್ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ರಾಮಾಯಣ ಕತೆ, ಮಹಾಭಾರತದ ಕತೆ ಮತ್ತು ಇದು ಭಾಗವತ ಕತೆ, ಅಂದರೆ ಕೃಷ್ಣದ್ದು. ಕೃಷ್ಣ ಹುಟ್ಟಿ ಬೆಳೆದಿದ್ದು ಅದರದ್ದೆಲ್ಲ ಕೆತ್ತನೆ ಮಾಡಿದ್ದಾರೆ. ಚೆನ್ನಾಗಿದೆ ದೇವಸ್ಥಾನ. ಈ ಸೈಡು ಬಂದಾಗ ಒಮ್ಮೆ ವಿಸಿಟ್ ಕೊಡಿ. ಅಂದರೆ ಈ ಕಡೆ ಬೇಲೂರು ಹಳೆಬೀಡು ಬಂದಾಗ ಅಲ್ಲಿಂದ ಈ ಕಡೆ ತರೀಕೆರೆ ಸೈಡ್ ಬಂದರೆ ಇದೊಂದು ದೇವಸ್ಥಾನ ನೋಡಿ ಚೆನ್ನಾಗಿದೆ. ಈ ಕಡೆ ಇಲ್ಲಿ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಥರ ಇದೆ, ಅದೇನು ಹಾಳಾಗಿದೆಯೋ ಗೊತ್ತಿಲ್ಲ. ಒಳಗೇನು ಗರ್ಭಗುಡಿ ಟೈಪ್ ಏನು ಕಂಡಿಲ್ಲ, ಬರೀ ಇಷ್ಟು ಪಿಲ್ಲರ್ಸ್ ಇದ್ವು ನೋಡಿ. ಏನು ಎಂಟ್ರೆನ್ಸಿಗೆ ಮಾಡಿದ್ದಾರೆ, ಆ ಕಡೆಯಿಂದ ಎಂಟ್ರೆನ್ಸ್ ಇದೆ. ಬಟ್ ಇಲ್ಲಿ ಇದು ವಿಗ್ರಹ ಏನಿಲ್ಲ ನೋಡಿ. ಈ ಕಡೆ ಹಿಂದ್ಗಡೆ ಇಲ್ಲಿಂದ ಒಂದು ಎಂಟ್ರೆನ್ಸ್ ಇದೆ, ಅದ್ರ ಕಡೆಯಿಂದ ಬಂದರೆ ಇದು ಕಾಣುತ್ತೆ ಇಲ್ಲಿ.
ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪ ಕೆತ್ತನೆ ಮಾಡಿದ್ದಾರೆ. ಮತ್ತು ಸುತ್ತ ಗೋಡೆ ಹತ್ರ ಅದು ಚಪ್ರ ಟೈಪಲ್ಲಿ ಎಲ್ಲ ಇದು ಏನೋ ಕೆತ್ತನೆಗಳು ಮಾಡಿದ್ದಾರೆ. ಅಲ್ಲೊಂದು ಬಾವಿ ಇದೆ, ಈ ಕಡೆ ಒಂದು ಅರಳಿ ಕಟ್ಟೆ. ಇಲ್ಲಿ ಕೆಲವು ಹಳೇದು ಏನೋ ಕಲ್ಲುಗಳೆಲ್ಲ ಇಟ್ಟಿದ್ದಾರೆ. ಚೆನ್ನಾಗಿದೆ ದೇವಸ್ಥಾನ. ಈ ಸೈಡ್ ಬಂದಾಗ ಒಂದು ವಿಸಿಟ್ ಮಾಡಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.